ಒಮ್ಮೆ ಅವ್ರು ಹೇಳೋದ್ ಉದ್ದೇಶ ಏನಂದ್ರೆ ಎಟ್ ಎ ಟೈಮ್ ತೆಳಗ್ ನಿಂತ ಮ್ಯಾಗ್ ತಕ ಒಮ್ಮೆ ಕಾಯಿ ಆಗ್ತದೆ ಸರ್.
ಹ್ಮ್ ಹೋ ಹೋ ಹೋ
ಆ ಎಳ್ಳಾದಂಗ ಸಿಡಿ ಎಳ್ಳಾಗಲ್ಲ ಇದು. ಮುಂದ್ ಮ್ಯಾಲಿಂದ ತೆಳಗಿಂದ ಬಂದು ಮ್ಯಾಗಿಂದ ಹಸಿ ಉಳಿತದಲ್ಲ ಸರ್, ಹಂಗ ಆಗಲ್ಲ ಸರ್ ಇದು.
ಹ್ಮ್ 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 ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಯಳವಾರ ಗ್ರಾಮದಲ್ಲಿದ್ದೀವಿ. ವಿಶೇಷವಾಗಿ ವಿಜಯ್ ಕುಮಾರ್ ಸರ್ ಅವರ ಹೊಲಕ್ಕೆ ಬಂದಿದ್ದೀವಿ. ಸಾಮಾನ್ಯವಾಗಿ ಕಳೆದೆರಡು ವರ್ಷಗಳ ಹಿಂದೆ ಎಳ್ಳಿನ ಬಗ್ಗೆ ವಿಡಿಯೋನ ಮಾಡಿದ್ದೆ. ಶ್ವೇತಾ ಅಂತ ಹೊಸ ತಳಿ ಎಳ್ಳನ್ನ ಇವರು ಅಭಿವೃದ್ಧಿಪಡಿಸಿ ಇಡೀ ಕರ್ನಾಟಕಕ್ಕೆ ಸಪ್ಲೈ ಮಾಡಿದ್ದಾರೆ. ಇವತ್ತಿನ ದಿನ ಇಡೀ ಕರ್ನಾಟಕದಲ್ಲಿ ಎಳ್ಳನ್ನ ಬೆಳೀತಾ ಇದ್ದಾರೆ. ಅಂಥದ್ದೇ ಒಂದು ಇನ್ನೊಂದು ವಿಶೇಷವಾದಂಥ ಹೊಸ ತಳಿಯ ಎಳ್ಳನ್ನ ಪರಿಚಯ ಮಾಡಿಸ್ತಾ ಇದ್ದಾರೆ. ಇದ್ರದ್ದು ಏನು ವಿಶೇಷತೆ ಇದೆ, ಇದರಿಂದ ಏನೇನು ಉಪಯೋಗ ಇದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಇದನ್ನ ಯಾವ ತರ ಬಿತ್ತಬೇಕು ಮತ್ತು ಇದಕ್ಕೆ ಏನೇನು ಪೋಷಣೆ ಮಾಡಬೇಕು ಎಲ್ಲ ವಿವರವಾಗಿ ಸರ್ ಅವ್ರ ಹತ್ರ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ ರೀ.
ಸರ್, 2 ವರ್ಷದಿಂದ ನೀವು ಶ್ವೇತಾನ ಎಳ್ಳನ್ನು ಬೆಳೆದಿದ್ರಿ, ಅದರಿಂದ ಬಹಳ ಜನ ಎಳ್ಳು ಬೆಳೀತಾ ಇದ್ದಾರೆ ಈಗ.
ಹೌದು ಸರ್, ಹೌದು ಹೌದು.
ಇದು ಯಾವ ವೆರೈಟಿ ರೀ, ಇದ್ರದ್ದು ಏನು ವಿಶೇಷ ಅದ, ಇದು ಹೆಂಗ ನೀವು ಎಲ್ಲಿಂದ ಬೀಜ ತಂದ್ರಿ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಒಳ್ಳೇದು ಸರ್. ಮೊದಲ ನಾ ಶ್ವೇತಾ ಹಾಕಿದ್ ಸರ್ 2 ವರ್ಷದಿಂದ ನಿಮ್ಮ ವಿಡಿಯೋದ ಮ್ಯಾಗ ಮುಖಾಂತರ ನಾನು ನೋಡಿದ್ದ ಮಾಡಿ ಎಲ್ಲ ಕರ್ನಾಟಕ ತುಂಬ 15,000 ಎಕರೆ ಕೊಟ್ಟೀನಿ ರೀ ಕರ್ನಾಟಕ ತುಂಬ.
ಹಾ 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 ಹಾ
ಅದೆಲ್ಲ ಎಳ್ಳಿನ ಚಲೋನೇ ಆಯಿತು. ನೆಕ್ಸ್ಟ್ ಇದು ನಿಮ್ಮ ರಂಗು ಕಸ್ತೂರಿ ಚಾನಲ್ ನೋಡಿ ಹೈದರಾಬಾದ್ ಸೈಂಟಿಸ್ಟ್ ರೀ ಡಾಕ್ಟರ್ ರಮ್ಯಾ ಮೇಡಮ್ ಅಂಥೇಳಿ ಅವರು ನೋಡಿ ನನಗೆ ಎಳ್ಳು ಬೀಜ ಇವು ಹೊಸ ವೆರೈಟಿ ಅದ ಮಾಡಂತ ಹೇಳಿ ನನಗೆ ಕಳಿಸ್ಕೊಟ್ರಿ.
ಹಾ ರೀ. ಹ್ಮ್
ಈ ವೆರೈಟಿ AVT TTTT1 ಹೇಳಿ ಡಾಕ್ಟರ್ ರಮ್ಯಾ ಮೇಡಮ್ ಅವ್ರು ಕಳಿಸ್ಕೊಟ್ರಿ ನನಗೆ.
ಹ್ಮ್ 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 ಹ್ಮ್. ಹೋ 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 ಹೋ. ಇದು ತಿಲಾನ್ ಟೆಕ್ ತಿಲ್ 1 ಅಂತೇಳಿ. ಇದು ICAR IIOR Rajendra Nagar Hyderabad, Ramya KT senior scientist ಇವರು ಈ ಬೀಜಗಳನ್ನ ಸರ್ ಅವ್ರಿಗೆ ಕಳಿಸಿರ್ತಾರೆ. ಸರ್, ಈ ಬೀಜಗಳನ್ನ ಯಾವ ತರ ಬಿತ್ತನೆ ಮಾಡಿದ್ರಿ? ಬಿತ್ತನೆ ಮಾಡಕ್ ಮುಂಚೆ ಏನೇನ್ ಇದಕ್ಕೆ ಉಪಚಾರ ಮಾಡಿದ್ರಿ?
ಉಪಚಾರ ಅದೇ ಥರನೇ ಬಿತ್ತನೆ ಅಂದ್ರೆ ಸರ್, ಇದಕ್ಕೆ ಸೈಜ್ ಅಡ್ಡಲ್ ಹೇಳಿದ್ರು, ಬ್ರಾಂಚಸ್ ಹೆಚ್ಚಾಗ್ತದ ಅಂತ ಹೇಳಿದ್ರು. ಇದಕ್ಕೆ ಯಾವ ಥರ ಮಾಡ್ತೀರಿ ನೋಡತ್ ಹೇಳಿದ್ರು ಅವರು. ನಾ ಏನು ಮಾಡಿದೆ, ಮೊದಲಿನ ಥರನೇ ಬೆಡ್ ಮಾಡ್ಕೊಂಡಿನಿ ರೀ. ಬೆಡ್ ಮಾಡ್ಕೊಂಡು ಅದೇ 36 ಇಂಚಿನ ಬೆಡ್ ಮಾಡ್ಕೊಂಡು ಹತ್ತಿ ಬೋದ್ ಹಾಕ್ತೀವಲ್ಲ ಮೊದಲಿನ ಥರನೇ ಬೋದ್ ಹಾಕೊಂಡು 42 ಇಂಚ್ ಆತ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಯಾವ ಸೈಜ್ನಾಗ ಮಾಡ್ಕೊಂಡು? ಹ್ಮ್ ಹ್ಮ್.
ಸಾಲಿನ ಸಾಲ್ 42 ಇಂಚ್. 42 ಇಂಚ್ನ್ಯಾಗ ಬೆಡ್ ಹಾಕೊಂಡು 18 ಇಂಚಿನ ಬೆಡ್ ಹಾಕೊಂಡು ಎರಡು ಸೈಡ್ ಬೀಜ ಊರ್ಸಿನಿ ಸರ್.
ಬೀಜ ಊರಿರ್ರಿ, ಎಳ್ಳು ಬೀಜ ಯಾವ ತರ ಸರ್?
ಹಾ, ಕೈಲಿ ಊರಿಸಿನಿ ಸರ್, ಕೈಲಿ.
ಎಳ್ಳು ಬೀಜ ಅಂದ್ರೆ ಬಾಳ ಸಣ್ಣ ಇರ್ತಾವ, ಅದನ್ನ ಊರಕ್ ಯಾವ ತರ ಬರ್ತದ್ರಿ?
ಹಾ, ಎಲ್ಲಾ ತರ ನೋಡ್ದೇನಿ ಸರ್. ನಾವು ಮೊದಲು ಮರಳಿನಾಗ ಮಿಕ್ಸ್ ಮಾಡಿ ನೋಡ್ದೆ, ಅದನ್ನು ಕರೆಕ್ಟ್ ಅಲ್ಲಿ ಮರಳು ವಜ್ಜಿ ಕೆಳಗೆ ಹೋಲಕತ್ ಸರ್. ಡೈರೆಕ್ಟ್ ಆ ಬೀಜ ಮ್ಯಾಲ ತೇಲಕತ್ತ, ಅದು ಕರೆಕ್ಟ್ ಆಗ್ಲಿಲ್ಲ ಸರ್.
ಬೀಜ ಮ್ಯಾಲ್ ತೇಲಕತ್ತ.
ಅದಕ್ಕೆ ನಾ ಏನ್ ಮಾಡಿದೆ, ಗದಗ್ರವ ಬರ್ತದ ಸರ್, ಉಪ್ಪಿಟ್ಟು ಮಾಡೋದು ಗದಗ್ರವ ಬರುತ್ತಲ್ಲ, ಆ ಗದಗ್ರವ 1 kg ಎಳ್ಳು 3 kg ಗದಗ್ರವ,
ಹ್ಮ್ ಹ್ಮ್. 1 kg ಎಳ್ಳು ಬೀಜಕ್ಕ 3 kg ರವಾ ಮಿಕ್ಸ್ ಮಾಡಿರಿ.
3 kg ಗದಗ್ರವ ಕಲ್ಸಿನಿ. ಹಾ, ಮಿಕ್ಸ್ ಮಾಡಿ ಚಂದ ಮಿಕ್ಸ್ ಮಾಡಿ ಹೆಣ್ಮಕ್ಳೆಲ್ಲ ಉಡಿದಾಗೆಲ್ಲ ಕಟ್ಕೊಂಡು ತೋರ್ ಬರಳು ಹೆಬ್ಬೆರಳು ಅದ್ರೊಳಗೆ ಹಿಂಗೆ ಕೈದಾಗ ತೊಗೊಂಡು ಕರೆಕ್ಟ್ 8 ಇಂಚು 9 ಇಂಚು ಒಂದೊಂದು ಬೋದಿಗೆ ಎರಡು ಸೈಡ್ 18 ಇಂಚಿನ ಬೋದಿಗೆ ಎರಡು ಸೈಡ್ ಊರ್ಸ್ಕೊತ ಹೋಗಿನಿ ಸರ್.
ಹ್ಮ್ ಹ್ಮ್ ಆ ಥರ ಊರಿದ್ರೆ ಎಷ್ಟೆಷ್ಟು ಬೀಜ ಬೀಳ್ತಾವ್ರಿ?
2 3 4 4 4 ಬೀಜದ ಒಳಗೆ ಬೀಳ್ತಾರೆ ನೋಡಿ.
ಹಾಂ ಹಾಂ ಹಾಂ.
ಅದಕ್ಕೂ ಮತ್ತೆ ನಾ ಲೇಬರ್ ಹಚ್ಚಿ ಸ್ವಲ್ಪ ಗ್ಯಾಪ್ ಮಾಡ್ಸೀನಿ ಸರ್, ತೆಗ್ಸೀನಿ ಸರ್ ಎಲ್ಲರ ಒಂದು.
ಓ ಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್.
ಆ ಥರ ಮಾಡಿದ್ರೆ ಅಂತರ ಭಾಳ ಆಗ್ತದೆ ಸರ್. ಇದು ಈ ವೆರೈಟಿಗೆ ಮೇಡಮ್ ಅವ್ರು ಹೇಳೋದ್ ಉದ್ದೇಶ ಏನು, ವೆರೈಟಿ ಇದು ಬ್ರಾಂಚಸ್ ಹೆಚ್ಚಾಗ್ತದ, ಅದಕ್ಕೆ ಅವರು ಜಾಸ್ತಿ ಅಂಗಲ್ ಇಡು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದ್ರ ಸಲುವಾಗಿ ನಾ ಜಾಸ್ತಿ ಮಾಡೀನಿ ಸರ್. ಈ ಥರ ಇದು ಇನ್ನೊಂದೇನ ಸರ್, ಇದು ಒಮ್ಮೆ ಅವ್ರು ಹೇಳೋದ್ ಉದ್ದೇಶ ಏನಂದ್ರೆ ಎಟ್ ಎ ಟೈಮ್ ತೆಳಗ್ ನಿಂತು ಮ್ಯಾಗ್ ತಕ ಒಮ್ಮೆ ಕಾಯಿ ಆಗ್ತದೆ ಸರ್.
ಹ್ಮ್ ಹೋ ಹೋ ಹೋ.
ಆ ಎಳ್ಳಾದಂಗೆ ಸಿಡಿ ಎಳ್ಳಾಗಲ್ಲ ಇದು. ಮುಂದ್ ಮ್ಯಾಲಿಂದ ತೆಳಗಿಂದ ಬಂದು ಮ್ಯಾಗಿಂದ ಹಸಿ ಉಳಿತದಲ್ಲ ಸರ್, ಹಂಗ ಆಗಲ್ಲ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಒಮ್ಮೆ ನೋಡಿ ಸರ್, ಇದು ಕಾಣುತ್ತಲ್ಲ, ಒಂದೇ ತರ ಪೂರಾ ಕಾಯಿ ಮ್ಯಾಲಿಂದ ತೆಳಗ್ ತಕ ಒಂದೇ ತರ ಕಾಯಿ ಒಂದೇ ತರ ಏಕ ಆಗ್ತದ.
ಹೌದು ಸರ್. ಏಕ ಹೊಂಟದ್ರಿ. ಹ್ಮ್ ಹ್ಮ್.
ಒಮ್ಮೆ ಹಣ್ಣಾಗಿ ಒಮ್ಮೆ ಹಾರ್ವೆಸ್ಟಿಗೆ ಬರ್ತದೆ ಸರ್.
ಹಾರ್ವೆಸ್ಟಿಗೆ ಬರ್ತದ್ರಿ.
ಅದು ಮೇನ್ ಅದ ಸರ್ ಇದ್ರದ್ದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದಕ್ಕ ನನಗಿದು ಇಳುವರಿ ಇನ್ನ ಹೆಚ್ಚನಂಗ ಅನ್ಸ್ಲತ್ತ.
ಹ್ಮ್ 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 ಹ್ಮ್.
ಆ ಶ್ವೇತಾಕಿಂತ ನಾ ಹೆಚ್ಚಿನ
ಇದು ಬೇರೆ ಎಳ್ಳಿನಕ್ಕಿಂತಲೂ ಇದ್ರ ಇಳುವರಿ ಜಾಸ್ತಿ ಬರ್ತದ್ರಿ.
ಜಾಸ್ತಿ ಬರ್ತದೆ ಸರ್, ಜಾಸ್ತಿ
ಸರ್, ಈಗ ಸಾಲಿನ ಸಾಲಿಗೆ ಏನ್ ಅಂತರ ಆದ್ರಿ ಇದು?
ಅಂದ್ರೆ ನಡು 24 ಇಂಚ್ ಬರ್ತದೆ ಸರ್.
24 ಇಂಚು ಗ್ಯಾಪ್ ಬರ್ತದ್ರಿ.
24 ಇಂಚು ಪ್ಲಸ್ 18 ಇಂಚಿನ ಬೆಡ್.
ಹ್ಮ್
ಆ ಬೆಡ್ 24 ಜೋಡ್ ಸಾಲ್ ಪದ್ಧತಿ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
24 ಪ್ಲಸ್ 18 ಮತ್ತೆ 24 ಪ್ಲಸ್ 18.
ಹ್ಮ್ ಹ್ಮ್ ಹ್ಮ್. 18 ಅಂದ್ರೆ ಇನ್ನೂ ಜಾಸ್ತಿ ಗ್ಯಾಪ್ ಇಟ್ರೆ ಇನ್ನೂ ಜಾಸ್ತಿ ಇಳುವರಿ ಬರ್ಬೋದು ಅಂತೀರಿ.
ಆ ತರ ಇನ್ನ ಇಳುವರಿ ಹೆಚ್ಚು ಬರ್ತದೆ ಸರ್, ಇನ್ನ ಹೆಚ್ಚು ಬರ್ತದೆ. ನನಗೂ ಇನ್ನ ಕಮ್ಮಿನೇ ಆಗಿದೆ ಸರ್. ಇನ್ನ ನೀವು ಮುಂದಿನ ಟೈಮ್ ಇನ್ನೊಂದು ಸ್ವಲ್ಪ ದೂರೇ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಇನ್ನ ಹೆಚ್ಚು ಮಾಡಿದ್ರೆ ಇನ್ನ ಇಳುವರಿ ಹೆಚ್ಚಾಗ್ತದೆ ಅಂತ ಒಂದ್ ಲೆಕ್ಕ ನೋಡಿ ಸರ್.
ಸರ್, ಇದನ್ನ ನಾ ಬೀಜ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕ ಮೊಳಕೆಗಳು ಬರ್ತಾವ್ರಿ?
6ನೇ ದಿನಕ್ಕೆ ಬಂದ್ಬಿಟ್ಟವ್ ಸರ್. 5 ಹಿಡಿದು 6ನೇ ದಿನಕ್ಕೆ ಮೊಳಕೆ ಬಂದವು ಸರ್.
6ನೇ ದಿನಕ್ಕೆ ಬರ್ತಾವ. ಹ್ಮ್ ಹ್ಮ್.
ಅದು ಏನಿಲ್ಲ ಸರ್, ಅದು 20-22 ದಿನ ಆದ್ಮೇಲೆ ಕಳೆ ತೆಗಿಬೇಕು ಸರ್.
ಅದಾದ್ಮೇಲೆ ಏನೇನ್ ಕೆಲಸ ನಡಿತಾವ?
ಮೇನ್ ಕಳೆ ತೆಗಿಬೇಕು.
ಹೌದು.
ಇದಕ್ಕೆ ಕಳೆ ತೆಗೆದು ಸೂಕ್ಷ್ಮ ಪೋಷಕಾಂಶಗಳು ಏನವಲ್ಲ ಅದಕ್ಕೆ ಸ್ಪ್ರೇ ಮಾಡ್ಬೇಕು ಸರ್. ಅದಕ್ಕೆ ಮ್ಯಾಲೆ ಸ್ಪ್ರೇ ಮಾಡ್ಬೇಕು.
ಹ್ಮ್ ಹ್ಮ್.
ಎಡಿ ಕುಂಟೆ ಹೊಡೆದು ಒಂದ್ಸಲ ನೀರು ಕೊಟ್ಟು ಮಾಮೂಲಿ ಯೂರಿಯಾ, ಅದಕ್ಕೆ ಯೂರಿಯಾ ಕಟ್ಟದಂಗೆ ಇದಕ್ಕೂ ಸ್ವಲ್ಪ ಯೂರಿಯಾ ಕಟ್ಬೇಕು.
ಎಷ್ಟು ಕಟ್ಟಿರಿ ಎಕರೆಗೆ?
ಎಕರೆಗೆ ಒಂದು ಚೀಲ ಯೂರಿಯಾ ಹೋಗ್ಯದ ನೋಡಿ ಸರ್.
ಹ್ಮ್ ಹ್ಮ್.
2 ಎಕರೆ ಇದು 2 ಎಕರೆ ಹಾಕಿನಿ, 2 ಚೀಲ ಯೂರಿಯಾದಾಗ ಆಗೈತೆ ಸರ್.
ಹ್ಮ್ ಹ್ಮ್. ಅದಾದ್ಮೇಲೆ ಮುಂದೆ ಏನೇನು ಗಮನ ಕೊಡ್ಬೇಕಾಗ್ತದ್ರಿ ಇದ್ರಾಗ?
ಗಮನ ಏನಿಲ್ಲ ಸರ್, ಇದು ಗಮನ ಅಂತೂ ಏನೂ ಇಲ್ಲ. ಎಳ್ಳಿಗೆ ಅಂತ ಖರ್ಚು ಮಾಡೋಂಥದ್ದು ಏನಿಲ್ಲ. ಅದೇ ಬಿಳಿ ದ್ವಾಮಿ ಅಂಥವ್ ಇಂಥವ್ ಬರ್ತಿರ್ತಾವಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹೊಡ್ಕೊಂತಿರ್ಬೇಕು. ಆಮೇಲೆ ಕಳೆ ಬರ್ಲಾರ್ದಂಗೆ ನೋಡ್ಬೇಕಷ್ಟೇ, ಮೇನ್ ಕಳೆ ಬರ್ಲಾರ್ದಂಗೆ ನೋಡ್ಕೋಬೇಕು.
ನೋಡ್ಕೋಬೇಕು. ಹ್ಮ್ ಹ್ಮ್. ಅದು ಬಿಟ್ರೆ ಬೇರೆ ರೋಗ ಏನಾದ್ರು ಸಮಸ್ಯೆ ಇದ್ರಲ್ಲಿ?
ಏನಿಲ್ಲ ಸರ್, ನನಗರೆ ಏನೂ ಇಲ್ಲ, ಇದು ಏನೂ ಕಂಡಿಲ್ಲ ರೋಗ.
ಹ್ಮ್ ಹ್ಮ್. ಈ ಚಂಡಿ ರೋಗದ ಸಮಸ್ಯೆ ಅದೇನ್?
ಚಂಡಿ ರೋಗ ಏನು ಕಂಡಿಲ್ಲ ಸರ್.
ಹ್ಮ್ ಹ್ಮ್.
ಚಂಡಿ ರೋಗ ಇದಕ್ಕೆ ಕಮ್ಮಿ ಅನಿಸ್ತದೆ ಸರ್.
ಹ್ಮ್ ಹ್ಮ್. ಆ ತರ ಬಂದಾಗ ಏನ್ ಮಾಡ್ಬೇಕ್ರಿ?
ಅದೇ ಇವು ಬಿಳಿ ದ್ವಾಮಿನೇ ಬರ್ತದೆ ಸರ್.
ಹ್ಮ್.
ಬಿಳಿ ದ್ವಾಮಿ ಬಂದಿದ್ದು ಅದಕ್ಕೆಲ್ಲ ಸ್ಪ್ರೇ ಮಾಡ್ಬೇಕು ಅಷ್ಟೇ, ಮತ್ತೇನಿಲ್ಲ ಸರ್, ಏನಿಲ್ಲ.
ಹ್ಮ್ ಹ್ಮ್. ಅಷ್ಟು ಬಿಟ್ರೆ ಮತ್ತೇನಿಲ್ಲ. ಹ್ಮ್ ಹ್ಮ್. ಇದು ಎಷ್ಟು ತಿಂಗಳಕ್ಕ ಹಾರ್ವೆಸ್ಟಿಂಗ್ ಬರ್ತದೆ ಸರ್?
ಇದು ಅವ್ರು ಮೇಡಮ್ ಅವ್ರು ಹೇಳಿದ್ದು 90 ಡೇಸ್ ಅಂತ ಹೇಳ್ಯಾರ.
90 ಡೇಸ್.
90 ಡೇಸ್ನೇ ಬರುತ್ತೆ, 90-95 ಡೇಸ್ನೇ ಬರುತ್ತೆ.
ಹ್ಮ್ ಹ್ಮ್.
ಹಾರ್ವೆಸ್ಟಿಂಗ್ ಪ್ರೊಸೆಸ್ ಯಾವ ತರ ನಡೀತದ್ರಿ?
ಹಾರ್ವೆಸ್ಟಿಂಗ್ ಅಂದ್ರ ಎಲ್ಲರೂ ಒಂದೊಂದ್ ತರ ಮಾಡ್ತಾರ. ನಾ ಮಾಡೋದು ಕೊಯ್ದು ಒಂದ್ ಸೈಡ್ ಪೆಂಡಿ ಕಟ್ಟಿ, ಕೊಯ್ದು ಸಣ್ಣ ಸಣ್ಣ ಪೆಂಡಿ ಕಟ್ಟಿ ಒಂದಿನ ಅಲ್ಲೇ ಬಿಟ್ಟು ಮರುದಿನ ಎಲ್ಲ ತಾಡ್ಪತ್ರಿ ಮ್ಯಾಲ 5, 6 ಗೂಡುಗಳು ಸೂಡುಗಳು ಕಡಿ ಇಟ್ರಾಯ್ತು.
ಗೂಡು ಕಟ್ತಾರೆ.
ಒಂದ್ ವಾರನಾಗೆಲ್ಲ ಡ್ರೈ ಆಗ್ತದೆ ರೀ.
ಹ್ಮ್
ಅದು ಎಲ್ಲ ಹಿಂಗ್ ತೆಳಗ್ ಮಾಡಿ ಜಾಡ್ಸ್ಬಿಟ್ರ ಈಸಿ ಸರ್, ಖರ್ಚು ಕಮ್ಮಿನ್ಯಾಗ ಆಗ್ತದೆ ಸರ್.
ಹ್ಮ್ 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 ಹ್ಮ್
ಈ ವರ್ಷ ನಾ ಒಂದ್ ಬೇರೆ ಮಾಡೀನಿ. ನನ್ನ ಟ್ರ್ಯಾಕ್ಟರ್ಗೆ ಒಂದು ರಿಪ್ಪರ್ ಮಷಿನ್ ತಂದೀನಿ ಸರ್. ನಂದು ಏರಿಯಾ ಭಾಳ ಸರ್, 32 ಎಕರೆ ಹಾಕಿನ್ರಿ ನಾ ಎಲ್ಲ ಈ ವರ್ಷ.
ಹ್ಮ್ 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 ಹ್ಮ್
32 ಎಕರೆ ಅದ ಸರ್ ಇದೆಲ್ಲ ಪೂರ.
ಹ್ಮ್
ನಾ ರಿಪ್ಪರ್ ಮಷಿನ್ ತಂದೀನಿ.
ಅದರಿಂದ ಕಟಾವ್ ಆಗ್ತದೆ, ಪೆಂಡಿನ ಕಟ್ತದ್ರಿ.
ಕಟಾವು ಮಾಡಿ ಪಂಜಾಬ್ ಪಂಡಿ ಕಟ್ತದ. ಪಂಜಾಬ್ ಮಷಿನ್ದವ್ರು ಒಂದು ನನಗೆ ಭರವಸೆ ಕೊಟ್ಟನ್ ಸರ್ ಒಬ್ರು. ಅಜ್ವಾನ್ ರಾಶಿ ಮಾಡ್ಯಾರ ಸರ್ ಪಂಜಾಬ್ ಮಷಿನ್ಲಿ.
ಹ್ಮ್
ಅದಕ್ಕೆ ಅವ್ರು ಏನ್ ಹೇಳ್ಯಾರ, ನೀವು ಪೆಂಡಿ ಕಟ್ಟಿ ಒಣಗ್ಸ್ರಿ, ಒಂದ್ ಸೈಡ್ ಇಟ್ಟು ಒಣಗ್ಸ್ರಿ, ಎದ್ರ ಒಂದೇ ಸೈಡ್ ನಿಂತ ಒಂದ್ 3-4 ಮಂದಿ ಲೇಬರ್ ಇದ್ರೆ ನಾ ಮಾಡಿ ಕೊಟ್ಬಿಡ್ತೀನಿ ರಾಶಿ, ಒಂದ್ ದಿನದಾಗೆ ರಾಶಿ ಆಗಿ ಹೋಗ್ತದ ಅಂತಾರ ಅವ್ರು.
ಹ್ಮ್ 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 ಇನ್ನೂ ಅನುಕೂಲ ಆಗ್ಯದ್ರಿ.
ಅನುಕೂಲ ಆಯ್ತು ಸರ್, ಅನುಕೂಲ ಆಯ್ತು.
ಹ್ಮ್ ಹ್ಮ್
ಈ ಡೈರೆಕ್ಟೇ ಮಷಿನ್ ತೊಂದ್ರ ಇದು ಎಳ್ಳು ಸಿಡಿತದ ಸರ್.
ಹೌದ್ರಿ.
ಅಜ್ವಾನ್ ಎಲ್ಲ ಮಾಡ್ಬೋದ್ರಿ.
ಹ್ಮ್
ಇದು ಎಳ್ಳು ಏನದಲ್ಲ ಸಿಡಿತದ, ಒಂದ್ ಸೈಡ್ ಮಾಡಿ ಇಡ್ರಿ ನಾ ಮಾಡ್ತೀನಿ ಅಂತ ಹೇಳ್ಯಾರ ಸರ್. ಅದು ಒಂಥರ ನಾವು ಎಷ್ಟು ಎಕರೆ ಹಾಕಿರ್ನು ಇದು ಕರೆಕ್ಟ್ ಆಯ್ತು ಅಂದ್ರೆ ಎಷ್ಟು ಎಕರೆ ಹಾಕಿರ್ನು ನಮಗೆ ಧೈರ್ಯ ಅದ ಸರ್, ಅನುಕೂಲ ಆಗ್ತದೆ.
ಅನುಕೂಲ ಆಗ್ತದೆ ಸರ್. ಅಂದಾಜು ಎಷ್ಟು ಇಳುವರಿ ಬರ್ಬೋದು ಅನ್ಕೊಂಡ್ರಿ
ಇದು ಲೆಕ್ಕ ನೋಡ್ಬೇಕಾದ್ರೆ ನನಗೆ 5 ಹಿಡಿದು 6 ಕ್ವಿಂಟಲ್ ಬರ್ತದೆ ಸರ್.
ಎಕರೆ?
5 ಕ್ವಿಂಟಲ್ 6 ಕ್ವಿಂಟಲ್ ಬರೇಬೇಕು ಸರ್ ಇದು.
ಹ್ಮ್ ಹ್ಮ್
ಇದು ಕಾಯಿ ಪ್ರಮಾಣ ನೋಡ್ಬೇಕಾದ್ರ ಬ್ರಾಂಚಸ್ ಭಾಳ ಅದ ಸರ್.
ಬ್ರಾಂಚಸ್ ಜಾಸ್ತಿ ಅವ್ರಿ.
ಇದು ಮೇನ್ ಅದು ಅದ.
ಹ್ಮ್ ಹ್ಮ್ ಹೌದು ಸರ್.
ಬ್ರಾಂಚಸ್ ನಿಂತ ಒಂದ್ರ ನಿಂತ 10 12 ಕೊಲ್ಲೆ ಎಲ್ಲ ಬಿಚ್ಚದ್ರಿ. ಈ ತರ ಪೂರಾ ಹಿಂಗ್ ಕೊಲ್ಲೆ ಬಿಚ್ಚದ ಸರ್ ಇದು.
ಹೌದು ಹೌದು.
ಇದು ಕೈಲೇ ಊರಿದ್ ನೋಡಿ ಸರ್, ಇದು ಕೈಲೇ ಊರಿದ್ದಿದು.
ಹ್ಮ್ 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 ಭಾಳ ಚಲೋ ಬಂದದ ಸರ್.
ಕೈಲೇ ಊರಿದಕ್ಕ 7 8 7 8 ಕೊಲ್ಲೆಗಳು ಬಂದಾವ ಸರ್ ಅದಕ್ಕೆ.
ಹ್ಮ್ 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 ಸರ್, ನೀವು ಎರಡು ನಾಲ್ಕೈದು ವೆರೈಟಿ ಎಳ್ಳುಗಳನ್ನ ಬೆಳೆದ್ರಿ, ಅದರಲ್ಲಿ ಈ ಹೊಸ ವೆರೈಟಿ ಎಳ್ಳು ನಿಮ್ಗೆ ಹೆಂಗ್ ಅನ್ಸಿದ್ರಿ?
ಹೌದು ಸರ್. ಇವು ಮೊದಲಿನ ಎಳ್ಳಿನಕ ಇದು ನೋಡ್ಬೇಕಾದ್ರ ಭಾಳ ಅಂದ್ರ ಅದಕ್ಕ ಲೇಟ್ ಆಗಿ ಹಾಕಿನಿ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಮೊದಲು ಹಾಕಿನ್ರಿ ಎಲ್ಲ, ಅವು ಶ್ವೇತನ ಹಾಕಿನಿ, ಅವೆಲ್ಲ ಹಾಕಿನಿ. ಅದಕ್ಕ ಲೇಟ್ ಆಗಿ ಹಾಕಿನಿ. ಇದು ಜರ್ಮೇಷನ್ ಸ್ಪೀಡ್ ಆಗ್ಯದ ಸರ್, ಗ್ರೋತ್ನು ಭಾಳ ಸ್ಪೀಡ್ ಆಗ್ತದೆ ಸರ್. ಅದಕ್ಕ ಸ್ಪೀಡ್ ಆಗಿ ಕಾಯಿ ಕಟ್ಕೊಂಡ್ ಬಿಡ್ತದ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ಇಳುವರಿನೂ ಹೆಚ್ಚಿನ ಕಾಣ್ತದ. ಅಂದ್ರ ಅದಕ್ಕೆಲ್ಲ ಸಿಂಪ್ಟಮ್ಸ್ನು ಅವು ಇವು ಹೊಂಟಿವು, ಅದನ್ನು ಚಲೋ ಅದಾರ, ಇಲ್ಲ ಅಂತಿಲ್ಲ. ಅದಕ್ಕ ಇದು ನನಗೆ ಚಲೋ ಅನ್ಸ್ಲತ್ತ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ರೈತರು ಇದು ಮಾಡೋದನ್ನು ಚಲೋ ಸರ್. ಅಂದ್ರೆ ಅನುಕೂಲ ಆಗ್ತದ.
ಅನುಕೂಲ ಆಗ್ತದೆ. ಹ್ಮ್
ಎಷ್ಟು ಅಂಗಲ ಆಗ್ತದ ಅಷ್ಟು ಇಳುವರಿ ಬರ್ತದೆ, ಇಳುವರಿ ಬರ್ತದೆ.
ಜಾಸ್ತಿ ಬರ್ತದೆ. ಆದಷ್ಟು ಅಂಗಲ ಬಿತ್ತಬೇಕು, ಊರಿದ್ರೆ ಇನ್ನೂ ಬೆಸ್ಟ್ ಅಂತ ಹೇಳ್ತೀರಿ.
ಇನ್ನ ಬಾರಿ ಸರ್ ಅದು. ಅದು ಖರ್ಚು ಕಮ್ಮಿನ್ಯಾಗ ಆಗ್ತದ, ಊರಿರ ಎಲ್ಲ ಪರ್ಫೆಕ್ಟ್ ಆಗಿ ಆಗ್ತದಲ್ಲ ಸರ್ ಅದು.
ಹ್ಮ್ ಹ್ಮ್
ಊರಿರ್ನು ಇನ್ನ ಚಲೋ ಆಗ್ತದ ಅಂತ ನಂದು ಒಂದು ಅನಿಸಿಕೆ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ನೋಡ್ರಲ್ಲ ರೈತ ಬಾಂಧವರೇ, ವಿಜಯ್ ಕುಮಾರ್ ಸಾರ್ ಅವರು ಸುಮಾರು 2-3 ವರ್ಷಗಳಿಂದ ಹೊಸ ಹೊಸ ತಳಿಯ ಎಳ್ಳನ್ನ ಬೆಳೀತಾ ಇದ್ದಾರೆ. ಸಾಮಾನ್ಯವಾಗಿ ಹಿಂದೆ ಕೂಡ ಎಳ್ಳನ್ನ ಬೆಳೀತಾ ಇದ್ರು. ಎಕರೆಗೆ 1 ಕ್ವಿಂಟಲ್, 1.5 ಕ್ವಿಂಟಲ್, 2 ಕ್ವಿಂಟಲ್ ಬರ್ತಿತ್ತು. ಅದು ಮಳೆಗಾಲದಲ್ಲಿ ಬೆಳೀತಾ ಇದ್ರು. ಆದ್ರೆ ಇವರು ವಿಶೇಷವಾಗಿ ಹತ್ತಿ ಮೆಣಸಿನಕಾಯಿ ಹಾರ್ವೆಸ್ಟಿಂಗ್ ಆದ ನಂತರ ನಮ್ಮ ಭಾಗದಲ್ಲಿ ಹೊಲಗಳೆಲ್ಲ ಖಾಲಿ ಇರ್ತವೆ. ಯಾಕಂದ್ರೆ ನೇಗಿಲು ಹೊಡೆದು ಬಿಟ್ಬಿಡ್ತಾರೆ, ಮತ್ತೆ ಜೂನ್ಗೆ ಇದನ್ನ ಹತ್ತಿ ಬೆಳೆಯೋಕೆ ರೆಡಿ ಮಾಡ್ತಾರೆ. ಆದ್ರೆ ಆ ಸಮಯದಲ್ಲಿ ಸ್ವಲ್ಪ ನೀರು ಕೂಡ ಸಿಗ್ತವೆ. ಅದೇ ಸಮಯದಲ್ಲಿ ಈ ರೀತಿ ಎಳ್ಳನ್ನ ಬೆಳ್ಕೊಂಡು ನಾವು ಒಂದೊಂದು ಟೈಮ್ ಹತ್ತಿ ಮೆಣಸಿನಕಾಯಿಗಿಂತಲೂ ಇದರಲ್ಲಿ ಜಾಸ್ತಿ ಲಾಭ ಪಡೆದಂತ ನಿದರ್ಶನಗಳಿವೆ. ಇಂಥ ವಿಶೇಷವಾದಂಥ ಹೊಸ ಹೊಸ ತಳಿಗಳನ್ನ ಇವರು ಬೆಳೀತಾ ಇದ್ದಾರೆ. ಅದರಲ್ಲೂ ಕೂಡ ಇದು TTT1 ಅಂತ ಒಂದು ವಿಶೇಷವಾದಂತ ಎಳ್ಳಿನ ತಳಿ. ಇದು ಹೈದರಾಬಾದ್ ಯೂನಿವರ್ಸಿಟಿ ಅವರು ಇದನ್ನ ಕಂಡುಹಿಡಿದಿದ್ದಾರೆ. ಇದು ವಿಶೇಷವಾಗಿ ಹಾರ್ವೆಸ್ಟಿಂಗ್ ಟೈಮಲ್ಲಿ ಒಂದೇ ಸರ್ತಿಗೆ ಮೆಚ್ಯೂರ್ ಆಗ್ತದೆ. ಅಂದ್ರೆ ಬೇರೆ ಬೇರೆ ಎಳ್ಳುಗಳಲ್ಲಿ ಕೆಳಗಿರೋ ಕಾಯಿಗಳು ಮೆಚ್ಯೂರ್ ಆಗಿರ್ತವೆ, ಮೇಲಿರೋ ಕಾಯಿಗಳು ಇನ್ನೂ ಹಸಿ ಇರ್ತವೆ. ಆ ರೀತಿ ಆದಾಗ ಇವು ಮೆಚ್ಯೂರ್ ಆಗೋರ್ಗೆ ಕಾಯ್ದ್ರೆ ಕೆಳಗೆಲ್ಲ ಸಿಡಿದು ಹೋಗ್ಬಿಡ್ತವೆ ಎಳ್ಳು. ಈ ರೀತಿ ಸಮಸ್ಯೆಗಳು ಆಗಿ ಅರ್ಧ ಇಳುವರಿ ಕಡಿಮೆ ಆಗ್ತಿರ್ತದೆ. ಆದ್ರೆ ಈ ಎಳ್ಳಿಂದು ಆ ತರ ಇಲ್ಲ, ಕೆಳಗಿಂದ ಮೇಲಿನವರೆಗೂ ಒಂದೇ ಸತಿ ಹಾರ್ವೆಸ್ಟಿಂಗ್ಗೆ ಬರ್ತದೆ, ಒಂದೇ ಸತಿ ಮೆಚ್ಯೂರ್ ಆಗ್ತದೆ. ಹಾಗಾಗಿ ನಾವು ಇದರಲ್ಲಿ ಇಳುವರಿನ ಜಾಸ್ತಿ ಪಡಿಬೋದು. ಜೊತೆಗೆ ಇದು ವಿಶೇಷವಾಗಿ ಎಡಿಬಲ್ ಆಯಿಲ್ ಸೀಡ್ ಇದು. ಅಂದ್ರೆ ಇದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರ್ತದೆ, ಜೊತೆಗೆ ವೇಟ್ ಕೂಡ ಜಾಸ್ತಿ ಬರ್ತದೆ. ಇದು ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ನಾವು ವೇಟ್ ಕೂಡ ಜಾಸ್ತಿ ಬರ್ತದೆ. ಹಾಗಾಗಿ ಇಳುವರಿನೂ ಜಾಸ್ತಿ ಮತ್ತು ವೇಟು ಜಾಸ್ತಿ, ಒಂದು ಲಾಭದಾಯಕ ಎಳ್ಳು ಅಂತ ಹೇಳ್ಬೋದು. ಇಂಥ ವಿಶೇಷವಾದ ಎಳ್ಳನ್ನ ನಮ್ಮ ಕರ್ನಾಟಕಕ್ಕೆ ನೀಡಿದಂತ ಹೈದರಾಬಾದ್ನ ವಿಜ್ಞಾನಿಗಳಾದ ಡಾಕ್ಟರ್ ರಮ್ಯಾ ಮೇಡಮ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸ್ತೇವೆ. ಅವ್ರಿಗಿರೋ ರೈತಪರ ಕಾಳಜಿ ನಮ್ಗೆ ತುಂಬಾ ಖುಷಿ ಆಯ್ತು. ಇನ್ನು ಇದೇ ರೀತಿ ಹೊಸ ಹೊಸ ತಳಿಗಳು ಅವ್ರ ಕಡೆಯಿಂದ ಆವಿಷ್ಕಾರ ಆಗ್ಲಿ ಮತ್ತು ನಮ್ಮ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ತಾ ಈ ವಿಶೇಷವಾದಂತ ಎಳ್ಳಿನ ಮಾಹಿತಿಯನ್ನ ಎಲ್ರಿಗೂ ಶೇರ್ ಮಾಡ್ರಿ. ಇವ್ರು ಮಾಡುತ್ತಿರೋ ಕೃಷಿ ಪದ್ಧತಿ ಎಲ್ರಿಗೂ ತಲುಪಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.